ಕೈಯಲ್ಲಿ ದುಡ್ಡೇ ನಿಲ್ತಿಲ್ಲ ಅನ್ನೋರು ಕಾಲಿಗೆ ಕಪ್ಪು ದಾರ ಕಟ್ಟಿ ನೋಡಿ. ಕಾಲಿಗೆ ಕಪ್ಪು ದಾರ ಕಟ್ಟೋದ್ರಿಂದ ಎಷ್ಟೆಲ್ಲ ಲಾಭ ಇದೆ ಗೊತ್ತಾ? ಸಾಮಾನ್ಯವಾಗಿ ಕಾಲಿಗೆ ಕಪ್ಪು ದಾರವನ್ನು ಹೆಚ್ಚಿನವರು ಧರಿಸ್ತಾರೆ. ಹಿಂದೆಲ್ಲ ದೃಷ್ಟಿಯಾಗ್ತದೆ ಅನ್ನುವ ಕಾರಣಕ್ಕೆ ಕಪ್ಪು ದಾರವನ್ನು ಕಟ್ಟಲಾಗ್ತಾ ಇತ್ತು. ಆದರೆ ಈಗ ಹೆಚ್ಚಿನವರು ಫ್ಯಾಷನ್ ಹೆಸರಲ್ಲಿ ಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ತಾ ಇದ್ದಾರೆ. ಆದರೆ ಇದನ್ನು ಕಟ್ಟುವುದರ ಹಿಂದೆಯೂ ಕೆಲವು ಬಲವಾದ ನಂಬಿಕೆಗಳಿವೆ. ಕಪ್ಪು ಬಣ್ಣವು ಶನಿಗ್ರಹವನ್ನು ಸೂಚಿಸ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಪಾದದ ಸುತ್ತಲೂ ಕಪ್ಪು ದಾರವನ್ನು ಧರಿಸಿದಾಗ ಶನಿದೇವನು ದಾರವನ್ನು ಧರಿಸಿದ ವ್ಯಕ್ತಿಯ ರಕ್ಷಕನಾಗ್ತಾನೆ ಎನ್ನಲಾಗ್ತದೆ. ನಿಮ್ಮ ಕುಂಡಲಿಯಲ್ಲಿ ಶನಿದೋಷವಿದ್ರೆ ಕಪ್ಪು ದಾರವನ್ನು ಧರಿಸುವುದರಿಂದ ಶನಿಗ್ರಹದ ದುಷ್ಪರಿಣಾಮಗಳು ಕಡಿಮೆ ಆಗ್ತವೆ. ಶನಿಯಿಂದ ಉಂಟಾಗುವ ನಕಾರಾತ್ಮಕ ಶಕ್ತಿಯನ್ನು ತಡೆಹಿಡಿದು ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗ್ತದೆ. ಹಾಗೆಯೇ ಶನಿದೇವರ ಆಶೀರ್ವಾದ ಸಹ ನಮ್ಮ ಮೇಲೆ ಸದಾ ಇರ್ತದೆ. ಇನ್ನು ಮಕ್ಕಳ ಕಾಲಿಗೆ ಕಪ್ಪು ದಾರವನ್ನು ಕಟ್ಟೋದ್ರಿಂದ ಅವರ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ ಅಂತೆ. ಒಂದು ವೇಳೆ ಯಾವುದಾದರೂ ಮಗು ಆಗಾಗ್ಗೆ ಕಾಯಿಲೆ ಬೀಳ್ತಾ ಇದ್ರೆ ಆ ಮಗುವಿಗೆ ಕಪ್ಪು ದಾರವನ್ನು ಕಟ್ಟಲೇಬೇಕು. ಇದರಿಂದ ಮಗುವಿನಲ್ಲಿ ಶಕ್ತಿ ಹೆಚ್ಚಾಗಿ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡ್ತದೆ. ಇನ್ನು ನಾವು ಸಂತೋಷವಾಗಿದ್ರೆ, ಜೀವನದಲ್ಲಿ ಎತ್ತರಕ್ಕೆ ಬೆಳೆದು ಸಿಕ್ಕಾಪಟ್ಟೆ ದುಡ್ಡು ಮಾಡಿದ್ರೆ ನಮ್ಮ ಮೇಲೆ ಕಣ್ಣು ಹಾಕುವವರ ಸಂಖ್ಯೆ ಹೆಚ್ಚಿರ್ತದೆ. ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾರೆ. ಕೆಲವರಂತೂ ಒಂದು ಹೆಜ್ಜೆ ಮುಂದೆನೇ ಹೋಗಿ ಮಾಟ ಮಂತ್ರ ಮಾಡಿಸುವವರು ಕೂಡ ಇರ್ತಾರೆ. ಇಂತಹ ಕೆಟ್ಟ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳುವುದು ಉತ್ತಮ. ಇದು ನಕಾರಾತ್ಮಕ ಶಕ್ತಿ ನಿಮಗೆ ತಟ್ಟದಂತೆ ರಕ್ಷಣೆಯನ್ನು ನೀಡುತ್ತದೆ. ಇನ್ನು ನಿಮ್ಮ ಕಾಲಿನ ಸುತ್ತಲೂ ಕಪ್ಪು ದಾರವನ್ನು ಧರಿಸುವುದು ದುಷ್ಟ ನೋಟಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಇದು ತನ್ನೊಳಗೆ ಯಾವುದೇ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ತದೆ. ಹಾನಿಕಾರಕ ಶಕ್ತಿಗಳು ನಿಮ್ಮ ಮೇಲೆ ಪರಿಣಾಮ ಬೀರದಂತೆ ತಡೀತದೆ. ಇದು ತಕ್ಷಣವೇ ನಿಮ್ಮ ದಾರಿಗೆ ಬರುವ ಯಾವುದೇ ಕೆಟ್ಟ ಶಕ್ತಿಯನ್ನು ಪ್ರತಿರೋಧಿಸ್ತದೆ ಮತ್ತು ನಿರ್ಮೂಲನೆ ಮಾಡ್ತದೆ. ಹಾಗೆಯೇ ಇದು ಮಾಟ ಮಂತ್ರಗಳ ಪ್ರತಿಕೂಲ ಪರಿಣಾಮಗಳ ವಿರುದ್ಧವೂ ನಿಮ್ಮನ್ನು ರಕ್ಷಿಸ್ತದೆ. ಇನ್ನು ಕಪ್ಪು ದಾರವು ಹೊಟ್ಟೆ ನೋವಿನ ಸಮಸ್ಯೆಯಿಂದ ರಕ್ಷಿಸ್ತದೆ. ಯಾರಾದರೂ ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ರೆ ಆಗ ಆತನ ಕಾಲಿಗೆ ಕಪ್ಪು ದಾರವನ್ನು ಕಟ್ಟಬೇಕು. ಇದರಿಂದ ಹೊಟ್ಟೆಯ ಅಸ್ವಸ್ಥತೆಯು ನಿವಾರಣೆಯಾಗ್ತದೆ. ಇನ್ನು ನೀವು ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಬಲಗಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಿ. ಆಗ ನೀವು ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಇನ್ನು ಯಾರಾದರೂ ನಿಮ್ಮ ಬಗ್ಗೆ ಅಸೂಯೆ ಪಟ್ಟರೆ ನಿಮ್ಮ ದೃಷ್ಟಿಗೆ ಧಕ್ಕೆಯಾಗ್ತದೆ. ಆಗಲೂ ಕೂಡ ಕಪ್ಪು ದಾರವನ್ನು ಕಟ್ಟುವುದು ಒಳ್ಳೆಯದು. ಕಪ್ಪು ದಾರವು ನರರೋಗಕ್ಕೆ ಪರಿಹಾರವಾಗಿ ಕಾರ್ಯನಿರ್ವಹಿಸ್ತದೆ. ಈ ಕಪ್ಪು ದಾರವನ್ನು ನೋಟದಿಂದ ಮರೆ ಮಾಡಬೇಕು. ಅದನ್ನು ಕಟ್ಟುವಾಗ ಇತರ ಬಣ್ಣಗಳ ಎಳೆಗಳನ್ನು ಕಾಲುಗಳಿಗೆ ಕಟ್ಟಬಾರ್ದು. ಮಂಗಳವಾರ ಅಥವಾ ಶನಿವಾರ ಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳುವುದು ಉತ್ತಮ. ಕಪ್ಪು ದಾರವನ್ನು ಕಟ್ಟಿದಾಗ ಶನಿಮಂತ್ರವನ್ನು ಇಪ್ಪತ್ತೆರಡು ಬಾರಿ ಪಠಿಸುವುದು ಇನ್ನೂ ಉತ್ತಮ. ಇನ್ನು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮೇಷ ಮತ್ತು ವೃಶ್ಚಿಕ ರಾಶಿಯ ಜನರು ಕಪ್ಪು ದಾರವನ್ನು ಕಟ್ಟಬಾರ್ದು. ಈ ಎರಡೂ ರಾಶಿಗಳ ಅಧಿಪತಿ ಮಂಗಳ. ಮಂಗಳನ ಬಣ್ಣ ಕೆಂಪು, ಹಾಗೆಯೇ ಕಪ್ಪು ಶನಿಯ ಬಣ್ಣ. ಶನಿ ಹಾಗೂ ಮಂಗಳನ ನಡುವೆ ಯಾವುದೇ ಉತ್ತಮ ಸಂಬಂಧ ಇಲ್ಲ. ಹಾಗಾಗಿ ಈ ರಾಶಿಯವರು ಕಪ್ಪು ದಾರವನ್ನು ಧರಿಸಿದರೆ ಕೆಟ್ಟ ಫಲಗಳನ್ನು ಅನುಭವಿಸಬೇಕಾಗ್ತದೆ.
ಕೇವಲ ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿಯವರು ಕೆಂಪು ಬಣ್ಣದ ದಾರಗಳನ್ನು ಧರಿಸಬೇಕು. ಇಲ್ಲದಿದ್ದರೆ ಮಂಗಳನ ದುಷ್ಪರಿಣಾಮಗಳನ್ನು ಈ ಎರಡೂ ರಾಶಿಗಳ ಜನರು ಎದುರಿಸಬೇಕಾಗ್ತದೆ. ಕೆಂಪು ಬಣ್ಣದ ದಾರವನ್ನು ಧರಿಸಿದ್ರೆ ಮಂಗಳನ ಆಶೀರ್ವಾದ ಅವರ ಮೇಲೆ ಇರ್ತದೆ ಎನ್ನಲಾಗ್ತದೆ. ಇನ್ನು ನೀವು ಕಪ್ಪು ದಾರವನ್ನು ಕಟ್ಟಿರುವ ಕೈಗೆ ಬೇರೆ ಯಾವುದೇ ಬಣ್ಣದ ದಾರವನ್ನು ಕಟ್ಟಬಾರ್ದು. ನೀವು ಈಗಾಗಲೇ ಬೇರೆ ಬಣ್ಣದ ದಾರ ಕಟ್ಟಿದ್ರೆ ನಿಮ್ಮ ಕೈಯಲ್ಲಿ ಕಪ್ಪು ದಾರವನ್ನು ಧರಿಸಬಾರದು ಎನ್ನುವ ನಿಯಮವಿದೆ. ಹೀಗೆ ಕಪ್ಪು ದಾರವನ್ನು ಕಾಲಿಗೆ ಕಟ್ಟುವುದು ಶುಭಕರ ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಮುಕ್ತಿ ನೀಡುವುದು ಅಷ್ಟೇ ಅಲ್ಲದೆ ನಿಮಗೆ ರಕ್ಷಣೆಯನ್ನು ಸಹ ನೀಡ್ತದೆ.